ಇದು ಹೂವಿನ ಲೋಕವೇ, ಇಲ್ಲಿ ಗೆಳತಿಯರಿಲ್ಲವೇ, ಹೇಗೆ ನಾ ಹಾಡಲಿ ಹೇಳಿ ಹೂಗಳೇ. ಯಾರೇ ನೀನು ರೋಜಾ ಹೂವೇ, ಯಾರೇ ನೀನು ಮಲ್ಲಿಗೆ ಹೂವೇ, ಹೇಳೆವು ಚೆಲುವೆ ಚೆಲುವಿನ ಹೂವೇ. ಸೌಗಂಧ ಹೂವಲ್ಲಿ ತುಂಬಿಕೊಂಡಿದ್ದಂತೆ, ಸೌಂದರ್ಯ ಹೆಣ್ಣಲ್ಲಿ ತುಂಬಿಕೊಂಡಿದ್ದಂತೆ, ಸಂಗೀತ ನನ್ನಲ್ಲಿ ತುಂಬಿಕೊಂಡಿದ್ದಂತೆ. ಛೇ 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 ಛೇ, ಸಾಕ್ ಬೇಕಾಗಿ ಹೋದ್ ನೋಡ್ರಿ ನನಗ ಈ ಹಳೆ ಮೋಡ್ಕ ಟ್ಯಾಕ್ಟ್ರಿ ನಡೆಸೋ ಡ್ರೈವರ್ ಕೆಲಸ ಅಂತೀನಿ. ಒಂದನೇ ಗೇರ್ ಹಾಕಿದ್ರ ರಿವರ್ಸ್ ಗೇರ್ ಬೀಳ್ತೈತಿ, ರಿವರ್ಸ್ ಗೇರ್ ಹಾಕಿದ್ರ ಎರಡನೇ ಗೇರ್ ಬೀಳ್ತೈತಿ, ಎರಡನೇ ಗೇರ್ ಹಾಕಿದ್ರ ಮೂರನೇ ಗೇರ್ ಬೀಳ್ತೈತಿ, ಮೂರನೇ ಗೇರ್ ಹಾಕಿದ ತಿಳ್ಕ ಟಾಪ್ ಟಾಪ್ ಗೇರ್ ಬೀಳ್ತೈತಿ. ಅಲ್ರಿ ಯಾರ ಮನೆ ಮಾಸ್ತರ, ಟಾಪ್ ಗೇರ್ ಬಿದ್ರ ಬೀಳವಲ್ರಿ ನಮ್ಗೆ ಯಾರಿ ಒಂದು ಸ್ವಲ್ಪ ಕೈ ದಡಕ್ಕಂತ ತಾಕದಂತ ತಡ ಟಾಪ್ ಟಾಪ್ ಟಾಪ್ನಾಗ ಎದ್ದು ಬಿಡ್ತೈತ್ರಿ ನಮ್ಮ ಗಾಡಿ. ಅವನವನು ಟಾಪ್ನಾಗ ಎದ್ರ ಹೇಳವಲ್ದ್ರಿ. ಮಗ್ಗಲ್ದಾಗ ಒಂದು ಫಿಗರ್ ಕುಂದ್ರಿಸ್ಯಾನ ಎದ್ದು ಗಾಡಿ ಕಂಟ್ರೋಲ್ ಮಾಡ್ಬೇಕಂದ್ರ ನಮ್ಮ ಮೂರ ಬಟ್ಟಿ ಹಣೆ ಬರಕ್ಕೆ ಯಾವ ಹುಡುಗಿ ಸಹಿತ ಬರವಲ್ದ್ರಿ. ಈಗ ನಮ್ಮ ಹಳೆ ಮೋಡ್ಕ ಟ್ಯಾಕ್ಟ್ರಿಗೆ ಹತ್ತಾಕ ಅಂತೀನಿ. ಓಹೋ, ಅಲ್ಲಿ ಯಾವ್ದೋ ಅಕ್ಕಿ ಇತ್ತಗಡ ಹಾರ್ಕೊಂಡು ಬರಕೈತಿ, ಅದಕ್ಕೆ ಆಟಗಾಲ ಹೋಗೋದು ಕೇಳಿಬಿಡ್ತೀನಿ.
ಇಲಿಬೆ ಹಳ್ಳಿದ ಹುಡುಗಿ ಬಂದು ನೋಡು, ಈ ಬಾಲು ಹೊಸ ಬಾಲು ದಿನ ಬೀದಿಯಲ್ಲಿ ಅಂದ್ರೆ ನೋಡು ಎಂತ ಬ್ಯೂಟಿ, ತಗು ನಮಗೆ ಇದು ಬೇಕು ಎಂದು ಡ್ಯೂಟಿ ಡ್ಯೂಟಿ. ದಿನ ಬೀದಿಯಲ್ಲಿ ಬಂದ್ರೆ ನೋಡು ಎಂತ ಬ್ಯೂಟಿ, ತಗು ನಿಮಗೆ ಇದು ಬೇಕು ಎಂದು ಡ್ಯೂಟಿ ಡ್ಯೂಟಿ.
ಬಂದ್ರ ಮಾವನ ಬುಲೆಟ್ ಗಾಡಿ, ಗಾಡಿ ಫಡ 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 ಫಡ. ಕಾಲೇಜ್ ಹುಡುಗರು ಬಿಕ್ಕಿ ಬಿಕ್ಕಿ ನೋಡ್ತ, ಮನದಾಗ ಕೈತಿ ಧಡ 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 ಧಡ, ಮನದಾಗ ಕೈತಿ ಧಡ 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 ಧಡ, ಮನದಾಗ ಕೈತಿ ಧಡ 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 ಧಡ. ಏ ಮಾವ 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 ಕೇಳ ನನ್ನ ಮಾವ, ಮಾವ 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 ಕೇಳ ನನ್ನ ಮಾವ.
ಬಂದಳ ಬಣ್ಣದ ಬೋರಂಗಿ, ನಾಟಕ ಮಾಡಕ ನಮನಂಗಿ, ಅಚ್ಚಳ ಕೈಗೆ ಮದರಂಗಿ, ಉತ್ತ ಇಡ್ಚಳ ಉಸುಮುಂಗಿ.
ವಾಟಿಕ ಶಾಂಪು ಹಚ್ಚಿ ತೊಳೆದಿನಿ ಎನ ಚಂದನಾರ್ಥವ ಕೂದಲ. ನಾ ಬರತೇನಂತ ತೆರೆದಿಟ್ಟಿರ್ತನ ಅವನ ಮನೆಯ ಬಾಗಿಲ. ಕೆಂಪಾನ ನನ್ನ ಹುಡುಗ ನೆನಪಿಗೆ ಬರತಾನ, ಗುಂಪಿನಾಗ ಇದ್ದರು ನನ್ನ ಕೈ ಮಾಡಿ ಕರಿತಾನ. ವಾಟಿಕ ಶಾಂಪು, ಡವ್ ಶಾಂಪು, ವಾಟಿಕ ಶಾಂಪು ಹಚ್ಚಿ ತೊಳೆದಿನಿ ಎನ ಚಂದನಾರ್ಥವ ಕೂದಲ.
ಲಂಗ ದವಣಗ ಮಸ್ತ ಕಾಣ್ತಿಲ್ಲ ವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ. ಲಂಗ ದವಣಗ ಮಸ್ತ ಕಾಣ್ತಿಲ್ಲ ವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ. ಚಾಚಿನ ಮರಿ ತಿನ್ನಕ ಕರ್ದ ನಾಚನ್ಯ, ಏ ಚಾಚಿನ ಮರಿ ತಿನ್ನಕ ಕರ್ದ ನಾಚನ್ಯ, ನೀ ಬಂದಿ ಅಂತ ಓಡಿ ಬಂದೆ ಲಾವಣ್ಯ ಲಾವಣ್ಯ.
ಹೌದಾ? ಆಹಾ. ಥಂಡಿ ಥಂಡಿ ಹವಾದಾಗ ಕಿಂಡಿ ಕಿಂಡಿ ಜಂಪರ ಬಾಳಲಿ ಫ್ಯಾಷನ್ನ. ಥಂಡಿ ಥಂಡಿ ಹವಾದಾಗ ಕಿಂಡಿ ಕಿಂಡಿ ಜಂಪರ ಬಾಳಲಿ ಫ್ಯಾಷನ್ನ. ಹರಿಯದ ಹುಡುಗರು ಮುದುಕರಿಗೆಲ್ಲ ಮಾಡಲಿ ಟೆನ್ಷನ್ನ.
ಕೇಳಹೇ ಹುಡುಗಿ ಗಾಳಿ ಬಡದಡಕಿ, ಕೇಳಹೇ ಲಡ್ಕಿ ಗಾಡಿ ಬಲದಡಕಿ, ಒಡೆದು ಓತೈತಿ ತುಪ್ಪದ ಕುಡುಕಿ. ಸಾಕು.
ನಿಜ ಹೇಳತೀನಿ ಗೆಳೆಯ, ಕಿವಿ ಕೊಟ್ಟ ಕೇಳ ಗೆಳೆಯ, ಪವಿತ್ರ ನಮ್ಮ ಪ್ರೀತಿ. ನನ್ನ ಮರೆತು ನೀ ಹೆಂಗ ಇರತಿ, ಈ ಜೀವನ ಹೆಂಗ ಕಳಿತಿ? ನನ್ನ ಮರೆತು ನೀ ಹೆಂಗ ಇರತಿ, ಈ ಜೀವನ ಹೆಂಗ ಕಳಿತಿ? ಕಣ್ಣಿನೊಳಗೆ ಶುರುವಾದ ಪ್ರೀತಿ ಮನಸ್ಸಿನೊಳಗೆ ಮನೆ ಮಾಡೈತಿ. ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆಳಿತೈತಿ. ಕಣ್ಣಿನೊಳಗೆ ಶುರುವಾದ ಪ್ರೀತಿ ಮನಸ್ಸಿನೊಳಗೆ ಮನೆ ಮಾಡೈತಿ. ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆಳಿತೈತಿ. ನನ್ನ ಮರೆತು ನೀ ಹೆಂಗ ಇರತಿ, ಈ ಜೀವನ ಹೆಂಗ ಕಳಿತಿ? ಏ ಯಾರು ಬದಲ್ಲ ಜಾನ ಮೋಸಂ ಕಿ ತರ.
ನಡವೂರಾಗ ಕಡದರ ಕಡಲಿ ತರತನ ಬಿಡೋದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾನು ತಿಳಿದಂಗ ಹಗರಿಲ್ಲ, ನಿಮ್ಮಪ್ಪ ಡಾನಲ್ಲ, ನನ್ನ ಯಾರ ಭಯವಿಲ್ಲ, ನಿಮ್ಮ ಅಪ್ಪ ಡಾನಲ್ಲ, ನನ್ನ
ಯಾರ ಭಯವಿಲ್ಲ. ಕೈ ಮಾಡಿ ಕರೆದಿನಿ ಕಡೆದಾಗಿ ಬಾರ ಗೆಳತಿ ಹಿಂದಿಂದ, ನೋಡೋಣ ಮುಂದಿಂದ ಸದ್ದಾಗಿ ನಿಂತಿನಿ ನಾನಿಂದ.
ಹೌದಾ?
ಏನಾಕತಿ ಹಗಲಿ ಗೆಳತಿ ನಿನ್ನ ಸಂಬಂಧ, ಏನಾಕತಿ ಹಗಲಿ ಗೆಳತಿ ನಿನ್ನ ಸಂಬಂಧ.
ನನ್ನ ಪ್ರೀತಿಗೆ ಬೆಲೆ ಕೊಡಲಿಲ್ಲ, ದಿನ ಸುಡಲೇನ ರೊಕ್ಕದ ಮ್ಯಾಲ. ನನ್ನ ಪ್ರೀತಿಗೆ ಬೆಲೆ ಕೊಡಲಿಲ್ಲ, ದಿನ ಸುಡಲೇನ ರೊಕ್ಕದ ಮ್ಯಾಲ. ದಿನಕ್ಕೊಂದು ಸೋಗ ತಕ್ಕೊಂಡ ಗೆಳೆಯಾನಿ ಭರಗೆಟ್ಟಿ ಪುರ ಹದಗೆಟ್ಟಿ, ಭರಗೆಟ್ಟಿ ಪುರ ಹದಗೆಟ್ಟಿ. ನನ್ನ ಜೀವನಾನ ಇಟ್ಟಿನ ಒತ್ತಿ, ಕೊಟ್ಟ ಇರಲಿಲ್ಲ ನೋಡ್ದ ನಿನ್ನ ಮೋತಿ. ಊರಾಗ ಸರಿ ಇಲ್ಲ ಒಟ್ಟು ಹೋಗ ನಿಮ್ಮ ಮನೆ ರೀತಿ, ಮನೆ ರೀತಿ, ಮನೆ ರೀತಿ, ನಿಮ್ಮ ಮನೆ ರೀತಿ. ಹೋಗ್ಬೇಕೇನ್ರಿ ಹೂ? ಮಲ್ಲಿಗೆ ಹೂವ, ಗುಲಾಬಿ ಹೂವ, ಶಾವಂತಿಗೆ ಹೂವ, ಬರ್ರಿ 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 ಬರ್ರಿ. ರೊಕ್ಕ ಬೇಕಾದ್ರೆ ನಾಳೆ ಕೊಡೋದ್ರಿ, ಬರ್ರಿ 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 ಬರ್ರಿ. ಏನು ಥಂಡ್ಯಾಗ ಬಡ್ಕೊಳಕ್ ಕೂತಿರ್ಲೇ ನಿಮ್ಮ ಹೆಣ ಯಾತಲಿ ಯಾತು ಬರ್ರಿ ನಿಮ್ಮ ಊರು. ಬರ್ರಿ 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 ಬರ್ರಿ, ಹೋಗ್ಬೇಕೇನ್ರಿ ಹೂ?
ಇಲ್ಲಿ ಬಂದಿನಲ್ಲ, ನನ್ನ ಕಣ್ಣ ಕಾಣಲ್ಲ ನೀನು. ಏ ಹುಡುಗಿ, ಕೊಡ್ತೇನು ನಿಂದು ನನಗ?
ಯಾಕ ಮಗನ ತಿಂಡೇನ ಏನು ಸಣ್ಣ ಹುಳ ಕಡಾಕತ್ತ ಒಳಗ?
ಮತ್ತೆ
ಎಲ್ಲ ಅದು ನಾನು ನೀನು ಕೊಡೋದು.
ಏ ಹೂವಿನ ಬುಟ್ಟಿ ಅಂದೆ, ನೀನು ಅಷ್ಟೇ ಸಿಟ್ಟಿಗೆ ಬಂದಿ.
ಅವ್ವ ನನ್ನ ರಾಜ ಕೊತ್ತಂಬರಿ ಬೀಜ, ನಾನು ಬುಟ್ಟಿ ಖರೀದಿ ಮಾಡುವಷ್ಟು ಪವರ್ ಐತಿ ಆ ಮಗನ ನಿನ್ನ ಹತ್ರ.
ಏ ಹುಡುಗಿ, ನೀನು ಹೂ ಅಂದ್ರ ಬುಟ್ಟಿ ಜೊತೆ ನಿನ್ನೂ ಖರೀದಿ ಮಾಡಿ ಬಿಡ್ತೀನಿ ನಾನು.
ಏನ? ಅವ್ವ, ಹಂಗಾದ್ರೆ ನೀ ರೊಕ್ಕ ಭಾಳ ಮಾಡಿ ಅಂದಂಗ ಆತ. ರೊಕ್ಕ
ಬಾಳ ಅಷ್ಟ ಅಲ್ಲಲೇ ಹುಡುಗಿ, ನಾ ಮನ್ಸು ಮಾಡಬಾರ್ದ ಮಾಡಿದ್ನಿ ಅಂದ್ರ ಇಡೀ ಇಂಡಿಯಾನ ಖರೀದಿ ಮಾಡಿಬಿಡ್ತೀನಿ.
ಅಬ್ಬಬ್ಬಬ್ಬಬ್ಬ, ಮಗ ಚೊಣ್ಣದ ಲಾಡಿ ಗತಿ ಇಲ್ಲ, ಇಂಡಿಯಾನ ಖರೀದಿ ಮಾಡ್ತಾನಂತ. ಆದ್ರೆ ನೀ ಟಾಟಾ ಬಿರ್ಲನ ಸರಿ ಸುಮಾದಿ ಅಂದಂಗ ಆತ.
ಆ ಟಾಟಾ ಬಿರ್ಲಕ್ಕ ಸರಿ ಸಮ ಅಷ್ಟ ಅಲ್ಲ, ಆ ಟಾಟಾ ಬಿರ್ಲಕ್ಕ ಸಾಕೋಂಗ ಸಾಲ ಕೊಟ್ಟು ಮಗ ಅದಿ ನಾನು.
ಮತ್ತ ಅವ್ವ, ನಾ ಹೆಂಗ ಮಾಡ್ಲೆ? ಹಂಗಾರ ನೀವು ಭಾಳ ಶ್ರೀಮಂತ ಅಂದಂಗ ಆತ.
ಅದ್ರಾಗೇನು ಸಂಶಯನೇ ಇಲ್ಲ.
ಏ ಸಾಕು ಮುಗ್ಸಲ್ಲ ಹಾ ಪುರಾಣ.
ಅಯ್ಯೋ
ಅಲ್ಲ, ಈಗ ನಿನಗೆ ಹೂ ಬೇಕಾ ಬೇಡ ಅಷ್ಟು ಹೇಳು, ಇಲ್ಲಾಂದ್ರೆ ಹೋಗ್ತಿ ನೋಡ ಮತ್ತ.
ಏ ಹೋಗ್ಬಿಡ ಹೋಗ್ಬಿಡ, ನಿನ್ನಂತವು ನಾನು ಯಾಕೆ ಬಿಡ್ಲಿ ಹೇಳು? ಹಾ, ಆ ಹುಲಿಯಾಪುರದಾಗ ಎಷ್ಟು ಹೇಳಿಬಿಡು ನಿನ್ನ ರೇಟ್.
ಏ ಎದ್ರ ರೇಟ ಹಂಗ ಹೇಳ ಮಗನ, ಮತ್ತೆ ಬಾಯಾಗ ಗೂಟ ಜಡ್ದನ.
ಏ ಹೂವಿನ ರೇಟ ಏ ಬಾ,
ಒಂದು ಮೊಳಕ್ಕ 2 ರೂಪಾಯಿ, ಒಂದು ಮೊಳಕ್ಕ 2 ರೂಪಾಯಿ.
ಒಂದು ಮೊಳಕ 12 ಮಾಡಿ ಅರ್ಧ ಮೊಳತ್ತ
ಹಂಗಾದ್ರ ರೊಕ್ಕತ.
ಮೊದಲು ಊತ.
ಏ ಇವ ಮುಂಜಾನೆ ಇದು ಒಳ್ಳೆ ಕಂದು ಸಿಗರಾಕಿ ಗಂಟೆ ಬೀತಲ್ಲ ಮಗ ಅಂತೀನಿ. ಇರ್ಲಿ ಇರ್ಲಿ, ಮುಂಜಾನೆ ಬೋಣಿಗೆ ಬೇರೆ ಇಲ್ಲ ಕೊಟ್ರ.
ಹಂಗಾರ ಒಂದ ಮೊಳ ಸಾಕ?
ಹಾ ಹಾ
ಸಾಕ? ಹಾ ತಗೋ ರೊಕ್ಕತ್ತ.
ನನಗ ನೀನು ಬೇಡ,
ಯಾಕೋ
ನಿಂದು ಸಣ್ಣದೈತಿ. ಏ ಮಳ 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 ಮಳ.
ಹಂಗಾರೆ ಅಲ್ಲಿನ ಹೆಣ ಎತ್ಲಿ ನಿಮ್ದು ಸಣ್ಣದೈತಿ ಅಂದ್ರೆ ನಾವೇನು ಸಣ್ಣದೈತಿ ನಮ್ದಂತ ತಿಳ್ಕೊಬೇಕ.
ಅದಕ್ಕ ನನ್ನ ಕೈಲಿ ಮಳ ಹಾಕಿ ಹೂವು ತಗೊಂತೀನಿ ಅಂದೆ.
ಯಪ್ಪ ಬ್ಯಾಡಪ್ಪ, ನಿಂದು ಬಾಳ ಉದ್ದೈತಿ ಮೊಳ. ಮೊಳ ಅಟ್ಟೆ ಸುಮ್ ಕುಂದ್ರು, ಥಂಡಿಗೆ ಬಡ್ಕೊಂಡು ಕೂತಿರ್ರಿ ನಿಮ್ಮ ಅವ್ರ.
ತಡ ಮಳ ಅಂದೆ.
ಮೊಳ ಅಟ್ಟೆ ಸಣ್ಣದ, ಏನ್ ಎಟ್ಟಿರ್ಬೇಕು ಅಟ್ಟೆ ಕೊಟ್ಟಂದೇವ್ರ ಸುಮ್ಮ.
ನಂದು ಮಳ ನೋಡಿದ್ರೆ ನಿನಗೆ ಒಂದು ನಮ್ಮನೆ ಸಣ್ಣಗ ತಂಡಿ ಜ್ವರ ಶುರು ಅದವ ಮತ್ತೆ ನಿನಗ.
ಅಯ್ಯಯ್ಯ ಬೂಬಣೆ, ಹಳೆ ಬೂಬಣೆ, ನಿಂದ್ಯಾವ ಉದ್ದನ ಮೊಳ ಅಲೆ?
ಶಬಾಯ್.
ನಿನಕಿತ ಉದ್ದುದನ್ ರಗಡ್ ಮೊಳಗಳು ನನ್ನ ಬುಟ್ಟ್ಯಾಗ ಆಡೋಗ್ಯಾವ ಗೊತ್ತೇನ? ಪಿಸ್ರೆ ಬಂದ ನನ್ನ ಮೊಳ ಕೊಡ್ತೀನವ.
ಹಂಗಾರ ಮತ್ತೆ ಯಾಕೆ ಚಿಂತೆ ಮಾಡಕತ್ತಿ ನೀನು? ತಾ, ನನಗೆ ಸಾಕಾಗೋ ಮಟ ನನ್ನ ಕೈಲಿ ಮೊಳ ಹಾಕಿ ಹೂವು ತಗೊಂತೀನಿ, ತಗೋ ರೊಕ್ಕ. ತಡಿ, ರೊಕ್ಕ ಬರೋಲ್ದದು. ಕೊಟ್ಟೇನ ಕೊಟ್ಬಿಟ್ಟೇನ?
ಸಾವಕಾಶ ತೆಗಿ, ಸಾವಕಾಶ ತೆಗಿ, ಸಾವಕಾಶಲೇ.
ಅಷ್ಟು ಕೊಟ್ಟೆ. ತಡಿ, ತಡ್ಕ ತಡ್ಕ ನೋ ಮಾತಾತ.
ಏ ನಿನ್ನ ಕೈಯಿಂದ ಬರುವಲ್ದು ಬಾ, ನಾ ಹಾಕ್ ತೆಗಿತೀನಿ.
ಏ ಬಂದ್, ಏ ಬೇಡ, ಹಂಗೆ ಆಗ್ಬಾರ್ದು.
ಮತ್ತೆ ತೆಗಿಯಲೆ, ಏನ್ ತೆಗಿದಿ?
100 ರೂಪಾಯಿ ನೋಟ ತೆಗೆದಿನಿಲ್ಲ.
ಅಬ್ಬಾ, ಅಂತೂ ಇವತ್ತು 100 ರೂಪಾಯಿ ಲಾಭ ಅನ್ನಂಗಾತ್. ಅಣ್ಣವ್ರ ರೀ, ಅಣ್ಣವ್ರ,
ಅವ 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 ಅವ
ನಿಮ್ಮ ಹೆಸರೇನ್ರಿ ಅಣ್ಣವ್ರ? ಯಾಕ್ರಿ ಹಿಂಗೆ ಏನತ್ತ ಹಿಂಗೆ ಯಾಕೆ ಹೊಯ್ಕೊಳಕತ್ತೀರಿ?
ಅವ ಅವ.
ಏ ಹಂಗ ಹೊಯ್ಕೋತ್ರೇನ? ಹೊಯ್ಕೊಳಂಗಿದ್ರಿ ತಡಿ, ಹೊಯ್ಕೊಳೋದು ಹೊಯ್ಕೋತಿ, ಚಲೋ ಹೊಯ್ಕೊ ನೋಡೋಣ.
ಮತ್ತೇನ? ಅಲ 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 ಅಲ.
ಏ
ಹೆಂಗ ಕಾಮಣ್ಣು ಗುಂಡಿ ಸಾತ್ ಬಾರಿ. ಸರಿ.
ಯಾಕ್ರಿ ಏನತ್ ಹಿಂಗೆ ಹೊಯ್ಕೊಳಕತ್ತೀರಿ?
ಏ ಮತ್ತೇನಾಗತ್ತೈತ್ರಿ?
ಹ್ಮ್
ನಿನ್ನಂತ ಹರಿಯಕ್ ಬಂದು ಹೆಂಗ್ ಹುಡುಗಿ, ನಮ್ಮಂತ ಹರಿಯಕ್ ಬಂದು ಹೆಂಗ್ ಹುಡುಗ ಅಣ್ಣ ಅಂತ ಕರೆದ್ರ ಮಾಮ ಮಾಮರ ಅಂತ ಕರೆಯರ್ಯಾರ ನನ್ನ ಚಿನ್ನ.
ಹ್ಮ್ ಹ್ಮ್ ಅಯ್ಯ ಏನ್ರಿ ಹಿಂಗ್ಯಾಕೆ ಮಾತಾಡಕತ್ತೀರಿ? ಅದಕ್ಕೆ ಯಾಕೆ ಅಟ್ಟ ತ್ರಾಸ ತಗೋತೀರಿ? ಈಗ ಕರಿತೀನಿ ತಡಿ. ಮಾಮ ಅಲ್ರೋ, ನಾ ಇಲ್ಲ ಮಾಮ ಅಂದ್ರ ನಿಮಗೇನಾತ ತ್ರಾಸ? ಸುಮ್ ಕುಂದ್ರಲ್ಲೇ, ಸುಖ ಪಡ ಮಾಮ, ನಿಮಗೇನು ಸಿಗ್ತದ ಬದನಿಕಾಯಿ? ಸುಮ್ ಕುಂದ್ರಲ್ಲೇ. ಅಲ್ರಿ ಮಾಮ, ಅಂದಂಗ ನಿಮ್ಮ ಹೆಸರೇನ್ರಿ ಮಾಮರ?
ನನ್ನ ಹೆಸರು ಮೋಡ್ಕ ಟ್ಯಾಕ್ಟ್ರಿ ನಡೆಸುವ ಡ್ರೈವರ್ ಗುಂಡ ಅಂತಾರ. ಮತ್ತೆ ನಿಮ್ಮ ಹೆಸರು ಏನ್ರಿ?
ನನ್ನ ಹೆಸರು ಹೂಮರ ಗುಂಡಿ. ಏ ಹಿಂಗ್ಯಾಕ್ ಮಾಡತ್ತಿ ಬ್ಯಾನಿ ಇದ್ದರಂಗ?
ಅಂದ್ರ ಗುಂಡನ ಮಗ ಗುಂಡ, ನಿನ್ನ ಹೆಸರು ಗುಂಡೆ.
ಹ್ಮ್
ಗುಂಡ ಗುಂಡಿಯರ ಹೃದಯ ಒಂದಾಗಿ ನೀನಾಗುವೆ ಗುಂಡನ ಹೃದಯದ ರಾಣಿ.
ಹ್ಮ್ ಏ ನಿಮ್ಮವ್ರ ಪಿಸ್ರೆ, ಹಳೆ ಪಿಸ್ರೆ, ಎಲ್ಲ ಅದನ್ನ ಹೇಳದ ಏನದು?
ಗುಂಡನ್ ರಾಣಿ ಅಂದೆ.
ಗುಂಡಂದ್ರ
ಬೇಡ.
ಅಲ್ಲ, ನೀ ಇಷ್ಟೆಲ್ಲ ಹೇಳಾಕ್ತಿಂದ್ಮೇಲ ನೀನ ಗಾಡ್ಯಾಗ ಕುಂದ್ರಸ್ಕೊಂಡ ನೀನು ಊರು ಮಟ್ಟ ನನ್ನ ಕರ್ಕೊಂಡು ಹೋಗ್ತೀಯ.
ವಾವ್, ನೀನು ನನ್ನ ಗಾಡಿ ಒಳಗೆ ಹತ್ಬೇಕಂದ್ರ ನನ್ನ ಗಾಡಿ ಒಳಗೆ ಅಷ್ಟೇ ಜಾಗ ಕೊಡಂಗಿಲ್ಲ.
ಮತ್ತ ಯಾಕಡ
ಈ ಕಡೆ ಚೂಡು ನನ್ನ ಹೃದಯದಾಗ ಜಾಗ ಕೊಡ್ತೀನಿ ಬಾ, ಕುಂದಿಸಿ ಅಂತ ಮಂಗಳೂರು ತನ ಬಾಯಿ ಕಡೆ ಹೋಗ್ಬಿಡ ಮಾತಾಗ.
ಅವಂತಲ್ಲ ಹುಡುಗ, ನೀನು ಹೃದಯ ಜಾಗ ಕೊಡಕ್ ನೀ ರೆಡಿ ಇದೆ, ಮತ್ತ ನಾವೇನ ಕಮ್ಮಿ ಏನ? ನಾವು ರೆಡಿನ ಹೊಡಿ ಒಂಬತ್ತ.
ಹೊಡಿ ಒಂಬತ್ತು.
ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನೇನು ನಡೆದಿಲ್ಲ. ಹತ್ತೂರ ಹನುಮಪ್ಪನಂಗಾರು ಮುಟ್ಟುತನ ನಾ ನಿನ್ನ ಬಿಡುವುದಿಲ್ಲ. ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನೇನು ನಡೆದಿಲ್ಲ. ಹತ್ತೂರ ಹನುಮಪ್ಪನಂಗಾರು ಮುಟ್ಟುತನ ನಾ ನಿನ್ನ ಬಿಡುವುದಿಲ್ಲ. ನೀಲೆಯ ತುಂಬಾ ಗೋಡ್ಯಾಡಿ ಗೆಳ್ತಿದ್ದಿ ನಾನು ನಿನ್ನ ಮಜರು ಅಂತ. ಮದಿವಾಗಿ ಬಂದಿದ್ದಿ ಮಂಗಳವಾರ ದಿವಸ ಕರಿಲಕ ಏನಂತ. ಹೌದಲ್ಲೇ ದುಡಿನಿಯ ಹೂವ ನನಗ ಕೊಟ್ಟಲ್ಲ ಮನಗಂಡ ನೋವ. ಹೌದಲ್ಲೇ ದುಡಿನಿಯ ಹೂವ ನನಗ ಕೊಟ್ಟಲ್ಲ ಮನದಿಟ್ಟ ನೋವ. ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನೇನು ನಡೆದಿಲ್ಲ, ಚಿಕ್ಕಿ ಚಕ್ಕ ನಡೆದಿಲ್ಲ. ಚಿಲ್ಲೆ ಮಲ್ಲಿಗೆ ಗೂಕಕ ಪಾಲ್ಸ ತಿರುಗಿದ್ದು ನಿನ್ನ ಪಿಲ್ಲ. ಹುಲಗವಿ ತುಂಬ ತೂಗದು ತುಳಿದು ತಿಂದಿದ್ದು ನಿನ್ನ ಪಿಲ್ಲ. ವಿನಾಯಕ ಪಾಸ್ಪೋರ್ಟ್ ಜ್ಯೂಸು ರಸನ ಕುಡಿಸಿದ್ದು ನಿನ್ನ ಪಿಲ್ಲ. ಹುಕ್ಕೇರಿ ಸರುಕಲ್ಲ ಪಾನಿಪುರಿ ಬೇಲುಪುರಿ ತಿನ್ನಿಸಿದ್ದು ನಿನ್ನ ಪಿಲ್ಲ. ತಿಳಿಸಿದ್ದೆಲ್ಲ ಅಂಗಿಸ್ತೀನೆಲ್ಲ ತುಳ್ಕಬೇಡಲೆಲ್ಲ ಗೆಳತಿ. ನೀ ಬಿಟ್ಟು ಬಟ್ಟೆಗದಕ್ಕ ಬಲ್ದು ಗೆಲ್ಲ ಗೆಲ್ಲ ಕಲ್ಲತೇನ. ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನೇನು ನಡೆದಿಲ್ಲ, ಹಿಂಗೆ ಚಕ್ಕ ನಡೆದಿಲ್ಲ.
ಬಳ ಚಂದ ಬರಿಸರ ನಿನ್ನ ಹೆಸರ ಗೆಲ್ಲತಿ ಬಣ್ಣದ ಕಾಡಿಗೆ ಗೊತ್ತಿಲ್ಲದ ಹೂಗಂದ ಒಪ್ಪಿಕೊಳ್ಳಿನಿ ಮದುವೆಯ ಬಾಡಿಗೆ. ಹೆಂಗರ ಬರಲಿ ನಿನ್ನ ಮದುವೆಯ ಗಾಡಿಯ ಬಾಡಿಗೆ. ಕಣ್ಣೀರ ಗಲಗಲ ಬಿದ್ದರ ಬಳ್ಳಿತೈತಿ ನಿನ್ನ ಕಣ್ಣ ಕಾಡಿಗೆ. ಜೀವನದಾಗ ಬರದಲ್ಗ ಆಗುತ್ತು ಜೀವ. ಕುಳದಾಳಿ ಗುಂಡ ನೋಡಿಗೆ ದಿವಡದಲ್ಗ ಸತ್ತು ದೇವ. ಏಲ ಹುಡುಗಿ ನನ್ನ ನಿನ್ನ ನಡುವ ಏನೇನು ನಡೆದಿಲ್ಲ. ಲಾ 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 ಲಾ.